ಪುರಾಣ ಪ್ರಸಿದ್ಧ ಇಡಗುಂಜಿ ಮಹಾಗಣಪತಿಯ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಅಪಾರ ಸಂಖ್ಯೆಯ ಭಕ್ತರು ರಥವನ್ನು ಎಳೆದು ಪುನೀತರಾದರು. ದೇವರಿಗೆ ಹರಕೆ ವಿಶೇಷ ಪೂಜೆ ಸಲ್ಲಿಸಿದರು.
ಹೊನ್ನಾವರ ತಾಲೂಕಿನ ಪ್ರಸಿದ್ಧ ಇಡಗುಂಜಿ ಮಹಾಗಣಪತಿಯ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಅಪಾರ ಸಂಖ್ಯೆಯ ಭಕ್ತರು ರಥವನ್ನ ಎಳೆದು ಪುನೀತರಾದರು. ದೇವರಿಗೆ ಹರಕೆ ವಿಶೇಷ ಪೂಜೆ ಸಲ್ಲಿಸಿದರು. ಋಷಿ ಮುನಿಗಳಿಂದ ಪೂಜಿಸಲ್ಪಟ್ಟ, ಆಳರಸರಿಂದ ಆರಾಧಿಸಲ್ಪಟ್ಟ ಮಹಾಗಣಪತಿ ಎಂದಿಗೂ ಭಕ್ತರ ಪಾಲಿಗೆ ಕೇಳಿದ್ದನ್ನ ಕೊಡುವ ವರದ ಹಸ್ತನಾಗಿಯೇ ಪ್ರಸಿದ್ಧಿಯನ್ನ ಹೊಂದಿದ್ದು, ಅದೇ ಕಾರಣದಿಂದ ಇಡಗುಂಜಿ ಗಣೇಶ ಜಾತಿ ಧರ್ಮದ ಭೇದವಿಲ್ಲದೆ ಎಲ್ಲ ಸಮುದಾಯ ಸಮಾಜದವರ ಆರಾಧ್ಯ ದೇವನಾಗಿದ್ದು, ಸಂಕಷ್ಟಿ, ವಿನಾಯಕ ಚೌತಿ, ಮಹಾಚೌತಿ, ಸಂಕ್ರಾಂತಿ, ರಥಸಪ್ತಮಿ ಮುಂತಾದ ವಿಶೇಷ ದಿನಗಳಲ್ಲಿ ನಾಡಿನ ನಾನಾ ಭಾಗಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಹರಕೆ ಸಲ್ಲಿಸಿ ಶ್ರೀದೇವರ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ನಮ್ಮ ವಿಸ್ಮಯ ಟಿವಿಯೊಂದಿಗೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿದ್ವಾನ್ ವಿಷ್ಣು ಭಟ್ ಮಾತನಾಡಿ, ಈ ವರ್ಷವೂ ಸಹ ಇಡಗುಂಜಿಯಲ್ಲಿ ರಥಸಪ್ತಮಿಯ ದಿನದಂದು ಶ್ರೀದೇವ ಮಹಾಸ್ಯಂದ್ಯನ ರಥೋತ್ಸವ ಭಕ್ತ ಸಾಗರದ ನಡುವೆ ಪೂರ್ವಾಹ್ನ 8:30ಕ್ಕೆ ಸಕಲ ವಿಧಿವಿಧಾನದೊಂದಿಗೆ ನೆರವೇರಿದೆ. ಮಾಘ ಶುಕ್ಲ ಬಿದಿಗೆಯಂದು ನಡೆಯುವ ಈ ಮಹಾರಥೋತ್ಸವಕ್ಕೆ ತಾಲೂಕು, ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲೆಡೆಯಿಂದ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಾರೆ. ಮಹಾಗಣಪತಿಯು ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಎಂದರು.
ಪ್ರಾಚೀನರು ಪರಂಪರೆಯಿಂದ ನಡೆಸಿಕೊಂಡು ಬಂದಂತಹ ಒಂದು ಪದ್ಧತಿ. ಅದರಲ್ಲಿಯೂ ಈ ವರ್ಷ ಇಡಗುಂಜಿಯಲ್ಲಿ ಮಹಾಸ್ಯಂದನವನ್ನು ಬಾಲಗಣಪತಿ 8:30, ಸುಮಾರು 8:30ಗೆ ರಥಾರೋಹಣವನ್ನು ಬಾಲಗಣಪತಿ ನಮ್ಮಿಂದ ಮಾಡಿಸ್ಕೊಂಡಿದ್ದಾನೆ. ಯಾಕೆಂದರೆ ಈ ವರ್ಷ ಹೂವು ಕೂಡ ಸಪ್ತಮಿಯ ಘಟಿ ಇರುವುದು ಸ್ಟೇಟ್ ಟೈಮಿನ ಪ್ರಕಾರ 8 ಗಂಟೆ 54 ನಿಮಿಷದವರೆಗೆ ಭಗ್ಗುಣದ ಪಂಚಾಂಗದ ಪ್ರಕಾರ. ಇಡಗುಂಜಿಯ ಎಲ್ಲ ಸಂಪ್ರದಾಯಗಳನ್ನು ಕೂಡ ಬಗ್ಗೋಣ ಪಂಚಾಂಗದ ಆಧಾರದ ಮೇಲೆ ಹಿಂದಿನಿಂದಲೂ ನಡ್ಕೊಂಡ್ಬಂದಂತೆ ಈ ವರ್ಷವೂ ಕೂಡ ಆ 8:54ರ ಒಳಗಡೆನೆ ಬಾಲಗಣಪತಿ ರಥವನ್ನು ಏರಿದ್ದರಿಂದ ಶುಭ ಸಪ್ತಮಿಯಂದು ಬಾಲಗಣಪತಿ ರಥವನ್ನು ಬಾಲಸೂರ್ಯನೊಟ್ಟಿಗೆ, ಏಕೆಂದರೆ ಪ್ರತಿ ವರ್ಷ ಸುಮಾರು ಅಭಿಜನ್ ಮುಹೂರ್ತದಲ್ಲಿ ನಾವು ಮುಹೂರ್ತವನ್ನು ಮಾಡ್ತಿದ್ವಿ. ಬಾಲಗಣಪತಿ ಮಹಾಸ್ಯಂದನವನ್ನು ಏರ್ತಿದ್ದ. ಈ ವರ್ಷ ಹಾಗಲ್ಲ, ಬಾಲಗಣಪತಿಗೂ ಬಾಲಸೂರ್ಯನಿಗೂ ಅವಿನಾಭಾವ ಸಂಬಂಧವಿದ್ದದ್ದರಿಂದ ಆ ಬಾಲಗಣಪತಿ 8:30 ಒಳಗಡೆನೆ ರಥವನ್ನು ಏರಿದ್ದರಿಂದ ಹಿಂದಿನ ಪರಂಪರೆಗೂ ಯಾವ ಚ್ಯುತಿಯೂ ಆಗಲಿಲ್ಲ. ಆದರೆ ರಾತ್ರಿ 3 ಗಂಟೆಯಿಂದಲೇ ಕಾರ್ಯಕ್ರಮಗಳನ್ನು ಶುರು ಮಾಡಿಕೊಂಡು ಅನೇಕ ವೈದ್ಯ ತಾಂತ್ರಿಕರ ಸಹಾಯದಿಂದ ಮಿತಿಯು ಪರಿಪೂರ್ಣವಾಗುವುದರ ಒಳಗಡೆನೇ ಆ ಗಣಪತಿ ಈ ಒಂದು ಕಾರ್ಯವನ್ನು ನಿರ್ವಿಘ್ನತೆಯಿಂದ ಸಂಪನ್ನ ಮಾಡಿಕೊಂಡದ್ದರಿಂದ ಜಗತ್ತಿನ ಕಲ್ಯಾಣವು ಖಂಡಿತವಾಗಿಯೂ ಆಗ್ತದೆ. ಜಗತ್ತಿನಲ್ಲಿರುವಂತಹ ಎಲ್ಲ ಪ್ರಜೆಗಳಿಗೂ ಸುಭಿಕ್ಷವಾಗ್ತದೆ. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾ ಸಂತು ನಿರ್ಭಯ.
ಪಾರಂಪರಿಕ ಅರ್ಚಕರಾದ ವೇದಮೂರ್ತಿ ವಿದ್ವಾನ್ ಮಂಜುನಾಥ್ ಭಟ್ ಮಾತನಾಡಿ, ಇಡಗುಂಜಿಯ ಮಹಾಗಣಪತಿ ರಥಸಪ್ತಮಿಯ ಶುಭ ದಿನದಂದು ರಥವನ್ನೇರಿ ಬಂದಂತಹ ಎಲ್ಲ ಭಕ್ತರಿಗೆ ಆಶೀರ್ವಾದ ಮಾಡುವ ಶುಭ ಸಂದರ್ಭ ಈ ದಿನವಾಗಿದೆ. ಈ ದಿನ ಬೆಳಗಿನ ಜಾವ 3:30ಕ್ಕೆ ಜನರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಸೇವೆಗಳನ್ನು ಸಮರ್ಪಿಸಿ ಶ್ರೀದೇವರ ದರ್ಶನ ಪಡೆದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ದೇವಾಲಯದ ಪಾರಂಪರಿಕ ಅರ್ಚಕರ ಸಮ್ಮುಖದಲ್ಲಿ ಸಕಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗಿದೆ. ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರಿಗೆ ಶ್ರೀ ಮಹಾಗಣಪತಿಯು ಶ್ರೇಯಸ್ಸನ್ನ ಉಂಟು ಮಾಡಲಿ ಎಂದರು.
ಜಗತ್ತಿನ ಏಕೈಕ ದ್ವಿದಂತ ದ್ವಿಭುಜ ನಾಗಭೂಷಣ ರಹಿತನಾಗಿರ್ತಕ್ಕಂತಹ ಜಗದ್ವಿಖ್ಯಾತ ಆ ಇಡಗುಂಜಿ ಮಹಾಗಣಪತಿಗೆ ರಥಸಪ್ತಮಿಯ ಶುಭ ದಿವಸದಂದು ರಥೋತ್ಸವದ ಶುಭ ಸಂದರ್ಭ. ಇಂದು ಆತ ರಥವೇರಿ ಬಂದಂತಹ ಭಕ್ತರೆಲ್ಲರಿಗೆ ಇಡೀ ಜಗತ್ತಿಗೆ ಶುಭವನ್ನು ಆಶೀರ್ವಾದ ಮಾಡುತ್ತಿರ್ತಕ್ಕಂತಹ ಶುಭ ಸಂದರ್ಭ ಈ ಹೊತ್ತು ರಥಸಪ್ತಮಿ. ಈ ಹೊತ್ತು 3:30ಯಿಂದಲೇ ಬೆಳಗಿನಿಂದ ಜನ ಸಾಲಾಗಿ ನಿಂತು ಆ ಮಹಾಗಣಪತಿಗೆ ತಮ್ಮದಾದಂತಹ ಫಲ ಸಮರ್ಪಣೆ, ಅರ್ಚನೆ ಇತ್ಯಾದಿ ಸೇವೆಗಳನ್ನು ಸಲ್ಲಿಸಿ ಆ ಭಗವಂತನಲ್ಲಿ ತಮ್ಮ ಕೋರಿಕೆಯನ್ನು ಸಮರ್ಪಣೆ ಮಾಡಿ ಆತನ ದರ್ಶನ ಮಾಡಿ ಆನಂದಿತರಾಗಿರ್ತಕ್ಕಂತಹ ಶುಭ ಸಂದರ್ಭ. ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂತಹ ಸುಪ್ರೀಂ ಕೋರ್ಟ್ನಿಂದ ನೇಮಿತರಾದಂತಹ ವಿಜಯ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಅರ್ಚಕ ವಂಶ ಪಾರಂಪರ್ಯ ಕುಟುಂಬದವರು ಇಂದು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಬಂದಂಥ ಸಹಸ್ರ ಸಹಸ್ರ ಸಂಖ್ಯೆಯ ಭಕ್ತರಿಗೆ ಆ ಭಗವಂತನ ಅನುಗ್ರಹ ಸಿಗುವಲ್ಲಿ ನೆರವಾಗ್ತಾ ಇದ್ದೇವೆ. ಇಂದು ಮಹಾಗಣಪತಿ ಇಡೀ ಜಗತ್ತಿಗೆ ಬಂದಂತಹ ತೊಂದರೆಯನ್ನು, ವಿಘ್ನವನ್ನು ದೂರೀಕರಿಸಿ ಎಲ್ಲರಿಗೂ ಶ್ರೇಯಸ್ಸನ್ನುಂಟು ಮಾಡಲಿ, ದೈವಾನುಗ್ರಹ ಮನೋಭಿಷ್ಟ ಕೊಡಲಿ. ವಿಶೇಷತಃ ಈಗ ಪರೀಕ್ಷೆಯ ಸಂದರ್ಭ ವಿದ್ಯಾರ್ಥಿಗಳಿಗೂ ಸಹ ಸದ್ಬುದ್ಧಿ, ಸದ್ವಿದ್ಯೆ, ಸದ್ಭವಿಷ್ಯವನ್ನು, ಕೀರ್ತಿಯನ್ನು ಅನುಗ್ರಹಿಸಲಿ ಅಂತೇಳಿ ಆ ಮಹಾಗಣಪತಿಯಲ್ಲಿ ಪ್ರಾರ್ಥಿಸಿ ಅದನ್ನೇ ಎಲ್ಲರಿಗೂ ಹಾರೈಸ್ತಾ ಇದ್ದೇನೆ.
Vismaya news, Sridhar Naik, Honnavar.